ನಮ್ಮ ಜೆ.ಎಸ್. ಪದವಿ ಪೂರ್ವ ಕಾಲೇಜಿಗೆ ಈ ಬಾರಿಯ ದ್ವಿತೀಯ ಪಿಯುಸಿ ಪಬ್ಲಿಕ್ ಪರೀಕ್ಷೆಯಲ್ಲಿ ಒಟ್ಟು 28 ರ್ಯಾಂಕ್ಗಳು ಬಂದಂತಹದ್ದು ಬಹಳಷ್ಟು ಸಂತೋಷ ಮತ್ತು ಉತ್ಸಾಹವನ್ನು ನಮಗೆ ಕೊಟ್ಟಿದೆ. ಕೀರ್ತನಾ ಶಾನ್ಭೋಗ್, ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದ ಕೀರ್ತನಾ ಶಾನ್ಭೋಗ್ 593 ಮಾರ್ಕ್ಗಳನ್ನು ಪಡೆದು ರಾಜ್ಯದಲ್ಲಿ ಐದನೆಯ ಸ್ಥಾನದಲ್ಲಿ ಪಡೆದು ನಮ್ಮ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಹೀಗೆ ಈ ವಿದ್ಯಾರ್ಥಿಗಳ ಪರಿಶ್ರಮವನ್ನು ಗಮನಿಸಿದರೆ, ರಕ್ಷಕರ ಪ್ರೋತ್ಸಾಹ, ನಮ್ಮ ಪ್ರಾಂಶುಪಾಲರು ಮತ್ತು ಎಲ್ಲ ಉಪನ್ಯಾಸಕರು ಒಂದು ತಂಡವಾಗಿ ಕೆಲಸ ಮಾಡಿ ಪ್ರತಿಯೊಬ್ಬ ವಿದ್ಯಾರ್ಥಿ ಬಗ್ಗೆ ನಾವು ಅವರನ್ನು ಪ್ರೋತ್ಸಾಹಿಸಿ, ಅವರ ವೈಯಕ್ತಿಕವಾಗಿ ಅವರ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಗಮನ ಹರಿಸಿ, ಅವರನ್ನು ಉತ್ತೇಜಿಸಿ, ಅವರಿಗೆ ಪರೀಕ್ಷಾ ಕ್ರಮಗಳನ್ನು ಹೇಳಿಕೊಟ್ಟು, ಉತ್ತರ ಪತ್ರಿಕೆಗಳ ಉತ್ತರವನ್ನು ಹೇಗೆ ಬರಿಬೇಕಂತಕ್ಕಂಥದ್ದನ್ನು ಹೇಳಿ ಮತ್ತು ನಾಲ್ಕೈದು ಪ್ರಿಪರೇಟರಿಗಳನ್ನು ಮಾಡಿ, ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿ, ಅವರನ್ನು ಸಿದ್ಧತೆಯನ್ನು ಮಾಡಿ ಪ್ರತಿಯೊಬ್ಬ ವಿದ್ಯಾರ್ಥಿ ಡಿಸ್ಟಿಂಕ್ಷನ್ ಪಡೆಯುವಂತೆ ಪ್ರಯತ್ನಿಸಿದ್ದೇವೆ. ನಮ್ಮ ಒಟ್ಟಾರೆ ಫಲಿತಾಂಶ 99.5 ಫಲಿತಾಂಶ ಬಂದಿದೆ. ಅದರ ಅರ್ಥ ಇದೊಂದು ಒಳ್ಳೆಯ ಶೈಕ್ಷಣಿಕ ವಾತಾವರಣವನ್ನು ಕೊಟ್ಟಿದೆ. ನಮ್ಮ ರಕ್ಷಕರ ನಿರಂತರ ಪ್ರೋತ್ಸಾಹ ನಮ್ಮ ಮೇಲಿದೆ. ನಮ್ಮೆಲ್ಲ ಅಭಿಮಾನಿಗಳು, ನಮ್ಮ ವಿದ್ಯಾಸಂಸ್ಥೆಯ ರಕ್ಷಕರು, ಅಭಿಮಾನಿಗಳು ಎಲ್ಲರೂ ಕೂಡ ನಮಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ, ಪ್ರಾಚಾರ್ಯರಿಗೆ ಮತ್ತು ಎಲ್ಲ ಉಪನ್ಯಾಸಕ ಮತ್ತು ಶಿಕ್ಷಕ ಸಿಬ್ಬಂದಿಗಳಿಗೆ, ರಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಕೃತಜ್ಞತೆಗಳನ್ನು ಹೇಳುವುದರ ಜೊತೆಗೆ ವಿದ್ಯಾರ್ಥಿಗಳನ್ನು ವಿಶೇಷವಾಗಿ ಅಭಿನಂದಿಸಲಿಕ್ಕೆ ನಾನು ಸಂತೋಷ ಪಡ್ತೇನೆ.